ಮಹಾನಟಿ ಮಹಾನಟಿ ಸೀಸನ್ ಟೂನ ಗ್ರ್ಯಾಂಡ್ ಫಿನಾಲೆ ಕೊನೆಗೂ ಕೂಡ ಮುಕ್ತಾಯವಾಗಿದೆ ಮತ್ತು ಫಿನಾಲೆ ತಲುಪಿದ್ದಂತಹ ಐದು ಜನ ಸ್ಪರ್ಧಿಗಳಲ್ಲಿ ಮೂವರು ಟಾಪ್ ತ್ರೀಯನ್ನ ಪ್ರವೇಶ ಮಾಡಿದ್ದಾರೆ ಮತ್ತು ಮೂವರು ಕೂಡ ಪ್ರೈಸ್ ಮನಿನ ಗೆದ್ಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಆದರೆ ಬಾಟಮ್ ಅಲ್ಲಿರುವಂತಹ ಇಬ್ಬರಿಗೆ ಯಾವುದೇ ರೀತಿಯಾಗಿ ಕ್ಯಾಶ್ ಪ್ರೈಸ್ಗಳು ಸಿಕ್ಕಿಲ್ಲ. ಇದರ ಜೊತೆಗೆ ಫಿನಾಲೆನಲ್ಲಿ ಒಂದ್ ರೀತಿಯಾಗಿ ಮೋಸ ಆಯ್ತಾ ಅಂತ ಕೂಡ ಅನ್ಸೋದು ಸಹಜ. ಅದ್ ಯಾಕೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಪ್ರಕಾರ ಇವರಲ್ಲಿ ಯಾರು ವಿನ್ನರ್ ಆಗಬೇಕಾಗಿತ್ತು ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಫಿನಾಲೆ ತಲುಪಿದ್ದಂತಹ ಐದು ಜನ ಸ್ಪರ್ಧಿಗಳು ಭೂಮಿಕಾ ಟಿ, ವರ್ಷ ಕೆ ಪಿ, ವಂಶಿ, ಮಾನ್ಯ ರಮೇಶ್, ಶ್ರೇಯಾ ಅಗಮ್ಯ ಅವರು. ಇವರಲ್ಲಿ ಇಬ್ಬರನ್ನ ನಾಲ್ಕು ಮತ್ತು ಐದನೇ ಸ್ಥಾನದಲ್ಲಿ ಇರಿಸಲಾಗುತ್ತೆ. ಬಟ್ ಅದನ್ನ ನಾಲ್ಕು ಮತ್ತು ಐದನೇ ಪ್ಲೇಸ್ ಅಂತ ಅವರು ಕನ್ಸಿಡರ್ ಮಾಡಿಲ್ಲ. ಐದು ಜನರಲ್ಲಿ ಇಬ್ಬರು ಎಲಿಮಿನೇಟ್ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಅದ್ಯಾರು ಅಂತ ಹೇಳಿದ್ರೆ ಮಾನ್ಯ ರಮೇಶ್ ಅವರು ಮತ್ತೆ ಭೂಮಿಕಾ ಟಿ ಅವರು. ಇವರಿಬ್ಬರನ್ನ ಕೂಡ ಮೊದಲನೇ ರೌಂಡ್ ಅಲ್ಲಿ ಅಂದ್ರೆ ಇವಾಗ ಟಾಪ್ ತ್ರೀ ಹೋಗೋಕ್ಕಿಂತ ಮೊದಲು ಇಬ್ಬರನ್ನ ಎಲಿಮಿನೇಟ್ ಮಾಡಿ ಉಳಿದಿರೋರನ್ನ ಟಾಪ್ ತ್ರೀ ಅಂತ ಕನ್ಸಿಡರ್ ಮಾಡಲಾಯಿತು. ಸೊ ಟಾಪ್ ತ್ರೀನಲ್ಲಿ ಇವಾಗ ಬಂದಿರೋದು ವಂಶಿ ಅವರು, ಹಾಗೇನೆ ವರ್ಷ ಡಿಗ್ರಜೆ ಅವರು, ಇವರ ಜೊತೆಗೆ ಶ್ರೇಯಾ ಅಗಮ್ಯ ಅವರು. ಈ ಮೂರು ಜನ ಸ್ಪರ್ಧಿಗಳಲ್ಲಿ ಎರಡನೇ ರನ್ನರ್ ಅಪ್ ಅಥವಾ ಮೂರನೇ ಪ್ಲೇಸ್ ಏನಿದೆ ಅದು ಮೈಸೂರಿನ ಶ್ರೇಯಾ ಅಗಮ್ಯ ಅವರಿಗೆ ಸಿಕ್ಕಿದೆ ಮತ್ತು ಇವರಿಗೆ ಅಶ್ವಸೂರ್ಯ ರಿಯಾಲಿಟಿ ಪ್ರೈವೇಟ್ ಲಿಮಿಟೆಡ್ ಇವರ ಕಡೆಯಿಂದ ಏಳು ಲಕ್ಷ ರೂಪಾಯಿಗಳ ಕ್ಯಾಶ್ ಪ್ರೈಸ್ ಸಿಕ್ಕಿರುವಂಥದ್ದು. ಹಾಗೇನೆ ಇವಾಗ ಟಾಪ್ ಟೂ ನಲ್ಲಿರುವಂತಹ ವರ್ಷ ಡಿಗ್ರಜೆ ಮತ್ತು ವಂಶಿ ಇವರಿಬ್ಬರಲ್ಲಿ ಮೊದಲನೇ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದು ವರ್ಷ ಡಿಗ್ರಜೆ ಅವರು. ಇವರಿಗೆ ಹತ್ತು ಲಕ್ಷ ರೂಪಾಯಿಗಳ ಕ್ಯಾಶ್ ಪ್ರೈಸ್ ಸಿಕ್ಕಿದೆ ಜಾರ್ ಆ್ಯಪ್ ಅವರ ಕಡೆಯಿಂದ. ಇನ್ನು ವಿನ್ನರ್ ಆಗಿರುವಂತಹ ಮಂಗಳೂರಿನ ವಂಶಿ ಇವರಿಗೆ ಸಿಕ್ಕಿದ್ದು ಬರೋಬ್ಬರಿ ಹದಿನೈದು ಲಕ್ಷ ರೂಪಾಯಿಯ ಚಿನ್ನದ ಕಿರೀಟ. ಸೊ ಇಲ್ಲಿ ನನಗೆ ಸ್ವಲ್ಪ ಮೋಸ ಆಯ್ತೇನೋ ಅಂತ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ ಇವಾಗ ಬಾಕಿ ಎಲ್ರಿಗೂ ಕೂಡ ಕ್ಯಾಶ್ ಪ್ರೈಸ್ ಸಿಕ್ಕಿದೆ, ಅದನ್ನ ಅವರು ಉಪಯೋಗಿಸ್ಕೊಳ್ಬಹುದು. ಮೂರನೇ ಪ್ಲೇಸ್ ನಲ್ಲಿ ಇರುವವರಿಗೆ ಏಳು ಲಕ್ಷ, ಸೆಕೆಂಡ್ ಪ್ಲೇಸ್ ಅಲ್ಲಿ ಇರುವವರಿಗೆ ಹತ್ತು ಲಕ್ಷ ಕ್ಯಾಶ್ ಪ್ರೈಸ್ ಏನೇ ಸಿಕ್ಕಿದೆ. ಅದನ್ನ ಅವರು ಅವರ ಅವಶ್ಯಕತೆಗಾಗಿರ್ಲಿ ಅಥವಾ ಏನಾದರೂ ಕಲಿಬೇಕು ಅಂತ ಹೇಳಿದ್ರೆ ಅಥವಾ ನಟನೆಯಲ್ಲೂ ಕೂಡ ಅವರು ಅದನ್ನ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಬಟ್ ಚಿನ್ನದ ಕಿರೀಟ, ಸೊ ಇದನ್ನ ಅವರು ಮಾರಾಟ ಮಾಡ್ಲಿಕ್ಕಂತೂ ಆಗೋದಿಲ್ಲ. ಅಂದ್ರೆ ಮಾರಾಟ ಮಾಡ್ಲಿಕ್ಕೆ ಆಗತ್ತೆ, ಬಟ್ ಮಾರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನೆನಪಿಗೋಸ್ಕರ, ಸೊ ವಿನ್ನರ್ ಆಗಿರುವಂತಹ ನೆನಪಿಗೋಸ್ಕರ ಇಟ್ಕೊಂಡಿರೋ ಚಾನ್ಸಸ್ ಏನೇ ಜಾಸ್ತಿ ಇರುತ್ತೆ. ಸೊ ಹೀಗಾಗಿ ಚಿನ್ನದ ಕಿರೀಟದ ಜೊತೆಗೆ ಅಟ್ಲೀಸ್ಟ್ ಸ್ವಲ್ಪ ಹಣವನ್ನ ಕೊಟ್ಟಿದ್ರೆ ಅದು ಫೇರ್ ಅಂತ ಅನ್ನಿಸ್ತಾ ಇತ್ತೇನೋ. ಬಟ್ ಚಿನ್ನದ ಕಿರೀಟವನ್ನ ಕೊಟ್ಟಿರೋದ್ರಿಂದ ಟ್ರೋಫಿಯನ್ನೇ ಮಾರದ ರೀತಿ ಆಗತ್ತಲ್ವಾ.
ಮಹಾನಟಿ ಸೀಸನ್ ಟೂನ ಪ್ರೈಸ್ ಮನಿಯನ್ನ ಸ್ವಲ್ಪನಾದ್ರೂ ಕೊಟ್ಟು ನಂತರ ಚಿನ್ನದ ಕಿರೀಟವನ್ನ ಕೊಟ್ಟಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನನ್ನ ಅನಿಸಿಕೆ. ಸೊ ಹೀಗಾಗಿನೇ ಇಲ್ಲಿ ವಿನ್ನರ್ ಆಗಿರುವವರಿಗೆ ಮೋಸ ಆಯ್ತೇನೋ ಅಂತ ಅನಿಸ್ತು. ನಿಮಗೂ ಕೂಡ ಹೆಂಗೆ ಅನ್ನಿಸ್ತಾ ಅದನ್ನ ನೀವು ಕಮೆಂಟ್ ಮಾಡಿ. ಮತ್ತು ಈ ಮೂರು ಪ್ರೈಸ್ನ ಜೊತೆಗೆ ಒಂದು ಸ್ಪೆಷಲ್ ಆಗಿರುವಂತಹ ಪ್ರೈಸ್ ಅನ್ನು ಕೂಡ ನೀಡಲಾಯಿತು. ಅದು Lux Clear Glow Star of the Season ಅಂತ ಹೇಳಿ. ಸೊ ಇದು ಮಾನ್ಯ ರಮೇಶ್ ಅವರಿಗೆ ಸಿಕ್ಕಿದೆ. ಸೊ ಇದಿಷ್ಟು ಇನ್ಫಾರ್ಮೇಶನ್. ಮತ್ತೆ ನನಗೆ ಈಗಲೂ ಕೂಡ ಸ್ವಲ್ಪ ಇದರಲ್ಲಿ ಅಸಮಾಧಾನ ಇರೋದೇನಪ್ಪಾ ಅಂತ ಹೇಳಿದ್ರೆ, ವಿನ್ನರ್ಗೆ ಕೇವಲ ಚಿನ್ನದ ಕಿರೀಟವನ್ನ ನೀಡಿರೋದು. ಈ ಚಿನ್ನದ ಕಿರೀಟವನ್ನ ಸ್ಪಾನ್ಸರ್ ಮಾಡಿರೋದು ವೈಟ್ ಗೋಲ್ಡ್ ಅವರು. ಸೊ ಈ ಒಂದು ಚಿನ್ನದ ಕಿರೀಟವನ್ನ ವೈಟ್ ಗೋಲ್ಡ್ ಅಲ್ಲೇನೆ ಮಾರಿ ಅಲ್ಲೇನೆ ಕ್ಯಾಶ್ ಅನ್ನ ಪಡೀತಾರ ಅಥವಾ ಇಲ್ವಾ ಗೊತ್ತಿಲ್ಲ, ಏನಾದ್ರೂ ಆಗಬಹುದೇನೋ. ನನ್ಗೆ ಯಾಕೋ ಈ ಒಂದು ವಿಷಯದಲ್ಲಿ ಸ್ವಲ್ಪ ಅಸಮಾಧಾನ ಆಗಿದ್ದಂತೂ ನಿಜ. ನಿಮ್ಗೇನ್ ಅನ್ನಿಸ್ತು ಇದ್ರ ಬಗ್ಗೆ? ನಿಮ್ಮ ಒಪಿನಿಯನ್ ಅನ್ನ ದಯವಿಟ್ಟು ಶೇರ್ ಮಾಡಿ. ಹಾಗೇನೇ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.